ಎಲ್ರಿಗೂ ನಮಸ್ಕಾರ, Shwetha Channel ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋದು ಕಾರಣ ಸಂಕ್ರಾಂತಿ ಹಬ್ಬಕ್ಕೆ ವಿಶ್ ಮಾಡೋಣ ಅಂದ್ಬಿಟ್ಟು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಾನಿವತ್ತು ಅಂದರೆ ಸಂಕ್ರಾಂತಿ ಹಿಂದಿನ ದಿವಸ ಸೋಮವಾರ ನಾವು ಇವತ್ತು ಧರ್ಮಸ್ಥಳದಲ್ಲಿದ್ದೀವಿ. ಇನ್ನು ಕೆಲವೊಂದು ಪ್ಲೇಸಸ್ ನೋಡಿಕೊಂಡು ಮನೆಗೆ ಹೋಗೋದಿದೆ. ನನ್ನೆಲ್ಲ ಫ್ರೆಂಡ್ಸ್ಗೂ ಪ್ರತಿಯೊಬ್ಬರಿಗೂ ಕೂಡ ಮಕರ ಸಂಕ್ರಾಂತಿಯ ಶುಭಾಶಯಗಳು. ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ ಹಬ್ಬ. ಈ ಹಬ್ಬ ಎಲ್ರಿಗೂ ಎಲ್ಲ ರೀತಿ ಒಳ್ಳೇದು ಮಾಡಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊಳ್ತೀನಿ. ಅದರಲ್ಲೂ ರೈತ ಬಾಂಧವರಿಗೆ ಇನ್ನೂ ಹೆಚ್ಚು ಒಳ್ಳೇದು ಮಾಡಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊಳ್ತೀನಿ. ಹ್ಯಾಪಿ ಸಂಕ್ರಾಂತಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಎಲ್ಲರೂ ಖುಷಿಯಾಗಿ ಚೆನ್ನಾಗಿರೋಣ.
ನೋಡಿ ಫ್ರೆಂಡ್ಸ್, ಅಲ್ಲೇ ಮರದಲ್ಲಿ ಪಕ್ಷಿಗಳು, ಎಷ್ಟು ಪಕ್ಷಿಗಳು ಕೂತಿದೆ. ಅದು ನೋಡೋದಕ್ಕೆ ಪ್ಲಾಸ್ಟಿಕ್ ಕವರ್ ಏನೋ ಅನ್ನಂಗೆ ಕಾಣಿಸ್ತಾ ಇದೆ. ನಾವು ಸಹ್ಯಾದ್ರಿ ಅನ್ನೋ ಹೋಟೆಲಲ್ಲಿ ಸ್ಟೇ ಆಗಿದ್ವಿ. ಹಿಂದಿನ ದಿವಸನೇ ಬುಕ್ ಮಾಡಿದ್ವಿ ನಾವು. ಪರವಾಗಿಲ್ಲ, ರೂಮ್ ಓಕೆ, ಚೆನ್ನಾಗೇ ಇದೆ. ನೋಡಿ, ಇದನ್ನು ನೋಡಿದ್ರೆ ಏನೋ ಒಂಥರ ಖುಷಿ. ಧರ್ಮಸ್ಥಳದಲ್ಲಿ ಎಂಟ್ರೆನ್ಸ್ ನಾವು ಈ ಆರ್ಚ್ನ ನೋಡಿಕೊಂಡೇ ಹೋದರೆ ಒಂಥರ ಸಮಾಧಾನ. ನನಗೆ ಈಶ್ವರ ಅಂದರೆ ತುಂಬ ಇಷ್ಟ, ಅದರಲ್ಲಿ ಧರ್ಮಸ್ಥಳ ಅಂದರೆ ಇನ್ನೂ ತುಂಬ ಇಷ್ಟ. ಎಷ್ಟು ಸಲ ಬಂದರೂ ಕೂಡ ಬರೋಣ ನೋಡೋಣ ಅಂತ ಆಸೆ ಆಗುತ್ತೆ. ಇಲ್ಲಿ ನಾನು ಕೆಲವೊಂದೇನೋ ಹೇಳೋಣ ಅಂತ ಹೋದೆ, ಬಟ್ ತುಂಬ ಡಿಸ್ಟರ್ಬೆನ್ಸ್ ಇತ್ತು, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಾವು ಸಿಗೋಣ.
ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much.